ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ಶರಣು ಶರಣಾರ್ಥಿ. ನಾನು ರಾಜಶೇಖರ್. ವೀಕ್ಷಕರೇ, ಇದು ವಿಶೇಷ ಕಾರ್ಯಕ್ರಮ. ಬಹುಶಃ ನಿಮಗೆ ಹೆಸರು ಕೇಳಿದ್ರೆ ಗೊತ್ತಾಗುತ್ತೆ ಏನ್ ವಿಶೇಷತೆ ಇದೆ ಇಲ್ಲಿ ಅಂತ. ನೀವು ನಾವು, ವಿಷಯ ನಿಮ್ದು, ಮಾತ್ ನಮ್ದು. ಏನಪ್ಪಾ ಇದು ಕಾರ್ಯಕ್ರಮದ ಶೀರ್ಷಿಕೆನೆ ನೀವು ನಾವು ಅಂತ ಇದೆ, ಮತ್ತೆ ಇದೇನ್ ಹಾಗಾದ್ರೆ ವಿಷಯ ನಿಮ್ದು ಮಾತ್ ನಮ್ದು ಅಂತ? ಖಂಡಿತವಾಗಿ ನಾನು ನಿಮ್ಗೆ ಹೇಳ್ತೀನಿ, ಇದೊಂದು ಹೊಸ ಕಾರ್ಯಕ್ರಮ, ಹೊಸ ಪ್ರಯತ್ನ ನಿಮ್ಮನ್ನ ರಂಜಿಸೋದಕ್ಕೆ. ಅಷ್ಟೇ ಅಲ್ಲ, ನಮ್ಮ ಚಿತ್ರರಂಗದ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿದೆ ಅಲ್ಲ, ಕನ್ನಡ ಚಿತ್ರರಂಗ ಸಾಕಷ್ಟು ಸಾಕಷ್ಟು ದಿಗ್ಗಜರನ್ನ ಪರಿಚಯ ಮಾಡಿಕೊಂಡಿದೆ. ಸಾಕಷ್ಟು ಜನ ಅವರ ಕೊಡುಗೆಗಳನ್ನ ನಮಗೆ ನೀಡಿದ್ದಾರೆ. ಅದರಲ್ಲಿ ಕೆಲವು ಜನ ತಮ್ಮ ಕೊಡುಗೆಗಳನ್ನ ನೀಡಿ ನಮ್ಮ ಜೊತೆಗೆ ದೈಹಿಕವಾಗಿ ಅವ್ರು ಇಲ್ಲದೆ ಇದ್ರು ಕೂಡ ಅವರ ನೆನಪುಗಳು, ಅವರ ಕೊಡುಗೆಗಳು ಈಗಲೂ ಕೂಡ ಇವೆ, ಮುಂದೆ ಕೂಡ ಇರ್ತವೆ. ಅದರ ಜೊತೆ ಜೊತೆಗೆ ಈಗಲೂ ಸಹ ಆ ಚಿತ್ರರಂಗಕ್ಕೆ ಮತ್ತು ನಮ್ಮ ಕನ್ನಡ ಜನತೆಗೆ ಅವರ ಒಂದು ಪ್ರತಿಭೆಯ ಮೂಲಕ ನಮ್ಗೆಲ್ರಿಗೂ ಕೂಡ ಒಂದು ಕಲೆಯ ಮೂಲಕ ರಸದೌತಣವನ್ನು ನೀಡುವಂತಹ ಸಾಧಕರು ಮತ್ತು ಕಲಾವಿದರು ಇದ್ದಾರೆ ಅಲ್ವಾ? ಸೊ ಹಾಗಾಗಿ ಈ ಎಲ್ಲ ಕಲಾವಿದರು ಕೂಡ, ಅಂದ್ರೆ ಈಗ ನಮ್ಮ ಜೊತೆಗೆ ಇಲ್ಲದೆ ಇರೋರು ಮತ್ತು ನಮ್ಮ ಜೊತೆ ಇರೋರು, ಇವರೆಲ್ಲರೂ ಕೂಡ ಹೇಗೆ ನಮ್ಮ ವಾಹಿನಿಯಲ್ಲಿ ಬಂದ್ರೆ ಚೆನ್ನಾಗಿರುತ್ತಲ್ವಾ? ಆದ್ರೆ ಎಲ್ರೂ ಒಟ್ಟಾಗಿ ಕರ್ಸಕ್ಕಾಗಲ್ಲಲ್ವಾ, ನಾವು ಹೇಗ್ ಕರ್ಸ್ಬಹುದು? ಅದಕ್ಕೆ ಅಂತ ಹೊಸ ಪ್ರಯತ್ನ ಇದು. ಏನಪ್ಪಾ ಈ ನೀವು ನಾವು, ವಿಷಯ ನಿಮ್ದು ಮಾತ್ ನಮ್ದು ಅಂತಂದ್ರೆ, ನಾವು ಕನ್ನಡ ಚಿತ್ರರಂಗದ ಹೆಸರಾಂತ ಕಲಾವಿದರ ಒಂದು ಅನುಕರಣೆಯನ್ನು ಮಾಡುವಂತಹ ಪ್ರಸಿದ್ಧ ಕಲಾವಿದರು ನಮ್ಮ ಜೊತೆಗಿದ್ದಾರೆ ಇವತ್ತಿಲ್ಲಿ. ನಾನು ಅವ್ರ ಬಗ್ಗೆನೂ ಹೇಳ್ತೀನಿ, ಆದ್ರೆ ಅದಕ್ಕಿಂತ ಮುಂಚಿತವಾಗಿ ಕಾರ್ಯಕ್ರಮದ ಕುರಿತಾಗಿ ಹೇಳೋಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ, ಈಗ ಅಂದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಒಂದಷ್ಟು ವಿಷಯಗಳನ್ನ ಆಯ್ಕೆ ಮಾಡ್ಕೊಂಡ್ಬಂದು ನಿಮ್ಮನ್ನ ರಂಜಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ್ರೆ ಇದರ ಮುಂದಿನ ಸಂಚಿಕೆಗಳಲ್ಲಿ ನಿಮಗೆ ಯಾವ ಇಷ್ಟವಾಗುವಂತಹ ವಿಷಯ, ಉದಾಹರಣೆಗೆ ನಿಮ್ಮಲ್ಲಿ ನಡೆದಂತಹ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಅಥವಾ ಅಕ್ಕಪಕ್ಕದ ಮನೆಯವರ ಹತ್ರ ಆಗ್ಲಿ ಅಥವಾ ಎಲ್ಲೇ ಆಗಿರ್ಲಿ, ಒಂದಷ್ಟು ಫನ್ ಇನ್ಸಿಡೆಂಟ್ಸ್ ಅಂತ ನಡೆಯುತ್ತೆ ಅಲ್ವಾ? ಅಥವಾ ಯಾವುದೋ ಒಂದಷ್ಟು ಸಂಗತಿಗಳು ಅಂತ ಕಾಣಿಸುತ್ತೆ, ಸನ್ನಿವೇಶಗಳಂತ ಗೊತ್ತಾಗುತ್ತೆ. ಇವುಗಳನ್ನ ಇಂಥವ್ರು ಮಾತಾಡಿದ್ರೆ ಹೇಗಿರುತ್ತೆ ಅಂತ ಅನ್ಸ್ಬೋದು, ಅಥವಾ ಈ ತರದವ್ರು ಮಾತಾಡಿದ್ರೆ ಹೇಗಿರುತ್ತೆ ಅಂತ ಅನ್ಸ್ಬೋದು, ಅಥವಾ ಈ ತರದ ವಿಷಯಗಳು ಈ ರೀತಿಯಾಗಿ ಹೇಳಿದ್ರೆ ಹೇಗಿರುತ್ತೆ ಅಂತೆಲ್ಲ ಅನ್ಸ್ಬೋದು ಅಲ್ವಾ? ಈ ತರದ ವಿಷಯಗಳನ್ನ ನೀವು ನಮ್ ಜೊತೆ ಹಂಚ್ಕೊಳ್ಬಹುದು. ನೀವು ಮಾತಾಡಿ ಈ ತರದನ್ನ ಅಂತ ನಮ್ಮ ಕಾರ್ಯಕ್ರಮದಲ್ಲಿ ನೀವು ಕೋರಿಕೆಯನ್ನ ಕಳಿಸಬಹುದು. ಅದಕ್ಕೆ ನಾನು ನಿಮ್ಗೆ ನಂಬರ್ ಅನ್ನು ಕೊಡ್ತೀನಿ ಕಾರ್ಯಕ್ರಮದ ಅಂತ್ಯದಲ್ಲಿ. ಹಾಗಾಗಿ ಅಂತಹ ವಿಷಯಗಳನ್ನ ನಮ್ಮ ಕನ್ನಡ ಚಿತ್ರರಂಗದ ಹೆಸರಾಂತ ದಿಗ್ಗಜರು ಮಾತಾಡ್ತಾ ಹೋದ್ರೆ ಹೇಗಿರುತ್ತೆ ಒಂದು ಪ್ರಯತ್ನ ಇದು ಅಲ್ವಾ? ಸೊ ಹಾಗಾಗಿನೇ ವಿಷಯ ನಿಮ್ದು ಮಾತ್ ನಮ್ದು ಅನ್ನುವಂತ ಈ ಕಾರ್ಯಕ್ರಮ. ಸೊ ಬನ್ನಿ ಹಾಗಾದ್ರೆ ಈ ನೀವು ನಾವು ಕಾರ್ಯಕ್ರಮದಲ್ಲಿ ಯಾರಿದ್ದಾರೆ? ಖಂಡಿತವಾಗಿ ಈಗಾಗಲೇ ನಮಗೆ ಪರಿಚಯ ಆಗಿರ್ತಾರೆ ಅವರು ಬೇರೆ ಕಾರ್ಯಕ್ರಮಗಳ ಮುಖೇನ. ಆದ್ರೆ ಈ ಒಂದು ಹೊಸ ಪ್ರಯತ್ನದಲ್ಲೂ ಕೂಡ ಅವರು ನಮ್ಮ ಜೊತೆಗಿರ್ತಾರೆ. ಹೌದು, ಶ್ರೀಯುತ ಗಿರೀಶ್ ಆರಾಧ್ಯ ಅವರು ಜಾದುಗಾರ, ಮಾತುಗಾರ, ಅಷ್ಟೇ ಅಲ್ಲ ರೀ, ಹಿರಿತೆರೆ ಕಿರಿತೆರೆ ಕಲಾವಿದರು, ರಂಗಭೂಮಿ ಕಲಾವಿದರು, ಹಾಗೇನೆ ಈ ಎಲ್ಲ ನಾವು ಮಾತಾಡ್ತಾ ಇದೀವಲ್ವಾ ಚಿತ್ರರಂಗದ ಹೆಸರಾಂತ ಕಲಾವಿದರ ಒಂದು ಧ್ವನಿಯ ಅನುಕರಣೆ ಮಾಡುವಂತಹ ಪ್ರಸಿದ್ಧ ಮಿಮಿಕ್ರಿ ಆರ್ಟಿಸ್ಟ್ ಕೂಡ ಅವರು. ಬಹುಶಃ ಅವ್ರು ಮಾತಾಡ್ತಿದ್ರೆ ಅನ್ಸತ್ತೆ, ಅವ್ರು ಅವ್ರ ಎದುರಿಗಿದ್ರೆ ಹಾಗ ಅನ್ಸುತ್ತೆ ಒಂದ್ ಸ್ವಲ್ಪ ಅವ್ರ ಅವ್ರನ್ನ ನಾವು ನೋಡ್ದೇನೆ ಬರೀ ಧ್ವನಿ ಕೇಳ್ತಾ ಇದ್ರೆ ನಿಜವಾಗ್ಲೂ ರಾಜ್ಕುಮಾರೇ ಬಂದ್ಬಿಟ್ರೆ ಹಾಗಾದ್ರೆ, ನಿಜವಾಗ್ಲೂ ಅಂಬರೀಶ್ ಅವರೇ ಮಾತಾಡ್ತಾ ಇದಾರಾ, ಈ ರೀತಿ ಅನುಭವ ನಮ್ಗೆ ಆಗ್ತಾ ಹೋಗುತ್ತೆ. ಅದು ಕೂಡ ಒಂಥರ ಖುಷಿ ಅಲ್ವಾ? ಸೊ ಬನ್ನಿ ಹಾಗಾದ್ರೆ ಈ ಒಂದು ಹೊಸ ಪ್ರಯತ್ನಕ್ಕೆ ಅವರು ನಮ್ ಜೊತೆಗೆ ಸಾಥ್ ಕೊಡ್ತಾ ಇದ್ದಾರೆ. ನೀವು ಸಹ ಅಷ್ಟೇ ಕಾರ್ಯಕ್ರಮದುದ್ದಕ್ಕೂ ಕೂಡ ಮನರಂಜನೆಯಿಂದ ಆಗಿಸ್ಕೊಳ್ಳಿ ಅಂತ ಹೇಳ್ತಾ ಅವ್ರನ್ನ ಕಾರ್ಯಕ್ರಮ ಸ್ವಾಗತಿಸ್ತಾ ಇದ್ದೀನಿ. So please welcome Girish Aradhya ಅವ್ರನ್ನ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ. ವೀಕ್ಷಕರೇ, ಈಗಾಗಲೇ ಕಾರ್ಯಕ್ರಮದ ವಿವರಣೆನ ಕೊಟ್ಟಿದ್ದಾರೆ ರಾಜಶೇಖರ್ ಅವರು. ಹೆಚ್ಚಾಗಿ ನಾನು ಮಾತಾಡಲ್ಲ, ಯಾಕಂದ್ರೆ ಅವ್ರು ಈಗಾಗಲೇ ಎಲ್ಲ ವಿಷಯ ತಿಳಿಸಿದಾರಲ್ವಾ.
ಖಂಡಿತ
ಕಾರ್ಯಕ್ರಮನ ಪ್ರಾರಂಭ ಮಾಡೋಣ.
ಸರ್, ನಮ್ಮ ವೀಕ್ಷಕರು ಕಾಯ್ತಾ ಇದ್ದಾರೆ. ಯಾಕೆಂತಂದ್ರೆ ನಾವೀಗ ಎಲ್ಲಾ ಕಲಾವಿದರನ್ನು ತರುವಂತಹ ಒಂದು ಪ್ರಯತ್ನ ಒಂದು ವೇದಿಕೆಯಲ್ಲಿ ಅಲ್ವಾ? ಸೊ ಹಾಗಾಗಿ ಇವತ್ತಿನ ಕಾರ್ಯಕ್ರಮದ ಪ್ರಕಾರ ಒಂದಷ್ಟು ಸಿದ್ಧತೆಗಳಂದ್ರೆ ಸಾಮಾನ್ಯವಾದಂತಹ ವಿಷಯಗಳು ಅಥವಾ ಸಂಗತಿಗಳನ್ನ ನಾವು ಕಲೆ ಹಾಕಿ ತಗೊಂಡ್ ಬಂದಿದ್ದೀವಿ. ಆದ್ರೆ ನೆನಪಿದೆಯಲ್ಲ, ಮುಂದಿನ ಸಂಚಿಕೆಗಳಲ್ಲಿ ನೀವು ವಿಷಯಗಳನ್ನ ನಮಗೆ ಕಳಿಸಬಹುದು. ಯಾವ ನಂಬರಿಗೆ ಕಳಿಸ್ಬೇಕು ಅನ್ನುವಂಥದ್ದನ್ನ ನಾನು ನಿಮಗೆ ಕಾರ್ಯಕ್ರಮದ ಅಂತ್ಯದಲ್ಲಿ ತಿಳಿಸ್ತಾ ಹೋಗ್ತೇನೆ. ಸೊ ಹಾಗಾದ್ರೆ ಶುರು ಮಾಡೋಣ ಸರ್?
ಓಕೆ.
ಆ ಡನ್ ಹಾಗಾದ್ರೆ. ಸೊ ಅಷ್ಟೂ ದಿಗ್ಗಜರನ್ನ ತರುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಕನ್ನಡ ಚಿತ್ರರಂಗ ಕಂಡಂತಹ ಹೆಸರಾಂತ ಮತ್ತು ಅವರ ಹಾಡುಗಳಾಗಿರಬಹುದು, ನಟನೆ ಆಗಿರಬಹುದು, ಅವರ ಸೇವೆಗಳಾಗಿರಬಹುದು, ಅವರ ಯೋಜನೆಗಳಾಗಿರಬಹುದು, ನಾವು ಇವತ್ತಲ್ಲ ಯಾವತ್ತು ಮಾತಾಡಿದ್ರು ಕೂಡ ಅದು ಹಸಿರಾಗೇ ಇರುತ್ತೆ. ಸೊ ಅಂತಹ ನಾವು ಪ್ರೀತಿಯಿಂದ ಎಲ್ಲರೂ ಕೂಡ ಕರೆಯುವಂತ ಅಣ್ಣವರು ಅಲ್ವಾ? ಸೊ ಅಣ್ಣವ್ರು ಅಂತಂದ್ರೆ ಬಹುಶಃ ಅನ್ಕೊಳ್ತೀನಿ ಇಡೀ ಕಲಾವಿದರಿಗೆ ಒಬ್ಬ ಅಪ್ಪಾಜಿ ಅಲ್ವಾ? ಸೊ ಹಾಗಾಗಿನೇ ಆ ಕಲಾವಿದರ ಬಳಗಕ್ಕೆ ಅಪ್ಪಾಜಿ ಅಂತಾನೆ ಕರೆಸ್ಕೊಳ್ಳುವಂತಹ ಅಣ್ಣವ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಸರಿ, ಈಗ ಸದ್ಯದ ಪರಿಸ್ಥಿತಿಗೆ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ನಾವು ಕಾಲಿಟ್ಟಿದ್ದೀವಿ. ಇಪ್ಪತ್ತರಲ್ಲಿ ತುಂಬಾನೇ ವಿಷಯಗಳು ನಡೀತು. ಜನ ಬೇಕು ಅಂತ ಅನ್ಕೊಳ್ಳೋದಕ್ಕಿಂತ ಬೇಡವಾಗಿದ್ದೇ ಜಾಸ್ತಿ ನಡೀತೇನೋ ಅಂತ ಅನ್ಸುತ್ತೆ. ಒಂದ್ ವೇಳೆ ಅಣ್ಣ ಅವರು ಕೊನೆ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಲಿ ಆ ಒಂದು ವಿಚಾರವನ್ನ ಹೇಳೋದಾಗಿತ್ತು ಅಂದ್ರೆ ಅವ್ರ ಧ್ವನಿ ಹೇಗೆ ಹೇಳ್ಬೋದಿತ್ತು ಹಾಗಾದ್ರೆ ಅವರು?
ಹಾ, ಏನು ಅಂತ ಹೇಳಿ, ಎರಡ್ ಸಾವಿರದ ಇಪ್ಪತ್ತಿದೆಯಲ್ಲ, ಎರಡ್ ಸಾವಿರದ ಇಪ್ಪತ್ತು ಆ ಒಂದು ಗಿಡಗಳದ ನೆನ್ಸ್ಕೊಳ್ಳೋದಕ್ಕೂ ಬಹಳ ಕಷ್ಟ ಆಗತ್ತೆ. ಮಾತ್ರ ನಿಜವಾಗ್ಲೂ ಹೇಳ್ತೀನಿ, ಸಾಕಷ್ಟು ಜನಕ್ಕೆ ಪಾಠ ಕಲಿಸಿದೆ ಆ ಒಂದು ಮಹಾಮಾರಿ ಬಂದು. ಇದು ನಂಬ್ತೀರಾ ತಾವು? ಎಷ್ಟೋ ಜನ ಬುದ್ಧಿ ಕಲ್ತ್ರು, ಎಷ್ಟೋ ಜನ ಮನೆಯಲ್ಲೇ ಇದ್ರು, ಹಾಗೂ ಸ್ವಚ್ಛತೆಯನ್ನ ಕಾಪಾಡೋದ್ರ ಬಗ್ಗೆ ಬಹಳಷ್ಟು ತಿಳುವಳಿಕೆನ ಕೊಡ್ತು ಆ ಒಂದು ಮಹಾಮಾರಿ. ಏನೇ ಆಗ್ಲಿ, ಆ ಒಂದು ಕಷ್ಟ ಮತ್ತೆ ಪುನಃ ಬರಬಾರ್ದು ಅಂತ ಆ ತಾಯಿ ಭುವನೇಶ್ವರಿ ಕೇಳ್ಕೊತಾ ಹೊಸ ವರ್ಷದ ಶುಭಾಶಯನ ಈ ನಿಮ್ಮ ರಾಜ್ಕುಮಾರ ಹೇಳ್ತಾ ಇದ್ದೀನಿ. ಏನಂತೀರಿ? ನಾವೆಲ್ಲ ಖುಷಿಯಾಗಿರ್ಬೇಕು ಅನ್ನೋದೇ ಈ ಒಂದು ವಾಹಿನಿಯ ಆಸೆ ಹಾಗೂ ಆಶೀರ್ವಾದ ಕೂಡ. ಏನಂತೀರಿ? ಗಮನಿಸ್ಬಿಡಿ.
Very nice, very nice sir. Rajkumar ಅಂದ್ರೆ ರಾಜ್ಕುಮಾರ್ ಅವರಿಂದ ನಾವು ಶುರು ಮಾಡಿದೀವಿ ಹಾಗಾದ್ರೆ. ಸೊ ಇದೇ ವಿಷಯನ ಒಂದ್ ವೇಳೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನೆಲ್ಲ ನಡೀತಲ್ವಾ, ಇದ್ರಲ್ಲಿ ನಮ್ಮ ಮಂಡ್ಯದ ಗಂಡು ಆ ನೋಡಿ ಗೊತ್ತಾಗ್ಬಿಡ್ತದಲ್ಲ, ಅಲ್ಲಿ ಖುಷಿ ಪಡ್ತಾ ಇದಾರೆ ಜನ. ಅಂಬರೀಶ್ ಅವ್ರು ಏನಾದ್ರು ಹೇಳಿದ್ರೆ ಹೆಂಗಿರ್ತಾರೆ, ಅವ್ರ ದಾಟಿ ಗೊತ್ತಲ್ಲ, ಅವ್ರು ಮಾತಾಡಿದ್ರೇನೆ ಒಂದಷ್ಟು ನಗು ಬರೋದು, ಅದು ಆ ಒಂದು ಗತ್ತೆ ಬೇರೆ ಅವ್ರದ್ದು. ಸೊ ಆ ಲೆಕ್ಕದಲ್ಲಿ ಹೇಳೋದಾಯ್ತು ಅಂತಂದ್ರೆ ಅವರ ದಾಟಿಲಿ
ಆ ವಿಚಾರ ಅದರಲ್ಲಿ ನಡೆದಂತ ಎಷ್ಟೋ ವಿಚಾರಗಳನ್ನ ಈಗಾಗಲೇ ಅಣ್ಣವ್ರು ಹೇಳಿದ್ರು, ಮನೇಲಿ ಇದ್ದು ಅದು ಇದೆಲ್ಲ ಕಲ್ತ್ಕೊಂಡ್ರು ಅಂತ. ಈಗ ಅಂಬರೀಷ್ ಅಣ್ಣ ಹೇಳಿದ್ರೆ ಯಾವ ರೀತಿ ಹೇಳ್ತಾರೆ?
ನೋಡಿ, ನನ್ನನ್ನು ಮಂಡ್ಯದ ಗಂಡು ಅಂದ್ರು, ಕಲಿಯುಗ ಕರ್ಣ ಅಂದ್ರು, ರೆಬೆಸ್ಟಾರ್ ಅಂಬರೀಷ್ ಅಂದ್ರು. ಏನೇ ಆಗ್ಲಿ ಸಕ್ಕರೆ ನಾಡಿನ ಅಕ್ಕರೆ ಕಂದ, ನೀವು ನಾಲ್ಕು ದಶಕ ನನ್ನ ಸಾಕಿದ್ದೀರಾ, ಖಂಡಿತ ನಿಮ್ಮನ್ನೆಲ್ಲ ಬಿಟ್ಟೋಗಿಲ್ಲ. ನಾನು ಎಲ್ಲ ನೋಡ್ತಾ ಇದ್ದೀನಿ. ಕಳೆದ ವರ್ಷ ಅಂದ್ರೆ ಇದು ಹೊಸ ವರ್ಷ, ಹೊಸ ವರ್ಷ ನಿಮ್ಗೆಲ್ಲ ಹರ್ಷ ತರಲಿ ಅಂತ ಹಾರೈಸ್ತೀನಿ. ಅಷ್ಟೇ ಅಲ್ಲ, ಈಗ ಕರೋನಾ ಬಂದಾಗ ಮಕ್ಕಳು ಮರಿಗಳು ಅಂದ್ರೆ ಚಿಕ್ಕ ಹುಡುಗರು ಸಿಕ್ಕಾಪಟ್ಟೆ ಗಾಡಿಗಳಲ್ಲಿ ಓಡಾಡಿದ್ರು ಗೊತ್ತಾ? ಯಾಕಂದ್ರೆ ಯಾವ ಕಾಟನೂ ಇಲ್ಲ ಅಂತ. ಆದ್ರೆ ಆ ಕಾಟನ ಇವಾಗ ಅನುಭವಿಸ್ತಾ ಇದಾರೆ. ಮಾಡಿದ್ರು ಮಹಾರಾಯ ಅಂತಾರಲ್ಲ ಆ ರೀತಿ. ಅದಕ್ಕೆ ನಾವು ನಡೆದಿಷ್ಟೇ, ಸಂದರ್ಭಗಳ ತಕ್ಕಾಗೆ ನಾವು ಬದಲಾಗಬೇಕು, ಸಂದರ್ಭನ ನಾವು ವಹಿಸ್ಕೋಬೇಕು, ಹಾಗೆ ಸಂದರ್ಭಕ್ಕೆ ನಾವು ತಕ್ಕಂತೆ ನಡಿಬೇಕು ಅಂತ. ಏನೇ ಆಗ್ಲಿ ಈ ವರ್ಷ ಆದ್ರೂ ಸುಖವಾಗಿರ್ಲಿ, ಎಲ್ರು ಚೆನ್ನಾಗಿರ್ಲಿ ಅನ್ನೋದೇ ಈ ನಿಮ್ಮ ಅಂಬಿ ಆಸೆ. ನಾನು ಇನ್ ಹೋಗಿ ಬರ್ತೀನಿ, ಬರಲ್ಲ?
ಹೋಗ್ ಬನ್ನಿ. ಸೊ ನೋಡಿ, ಅಂಬರೀಶ್ ಅವರು ಅದರಲ್ಲೂ ಕೂಡ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಸರ್. ಸೂಪರ್. ಈಗ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಈ ಲಾಕ್ ಡೌನ್ ಅಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಹುಶಃ ಎಲ್ರು ಒಂದಲ್ಲ ಒಂದು ಕೆಟ್ಟದಾಯ್ತು ಅಂತ ಲೆಕ್ಕದಲ್ಲಿ ನೋಡೋದಾದ್ರೆ ಅದರಲ್ಲಿ ಒಳ್ಳೇದು ಒಂದಷ್ಟು ಆಯ್ತು. ಮುಖ್ಯವಾಗಿ ಹೇಳೋದಾದ್ರೆ ಆಟೋಗಳನ್ನ ಓಡಿಸುತ್ತವ್ರು. ಯಾಕೆಂದ್ರೆ ಅವ್ರು ತುಂಬಾನೇ ಸಹಾಯ ಮಾಡಿದ್ರು ಕೂಡ ಜನರಿಗೆ. ಯಾಕೆಂದ್ರೆ ಸಾರಿಗೆ ವ್ಯವಸ್ಥೆ ಇರಲಿಲ್ಲ ಕೆಲವೊಂದು ಸಮಯದಲ್ಲಿ, ಆಗ ಅವರು ಸ್ವತಃ ಬಂದು ಸಹಾಯ ಮಾಡಿದ್ದಾಗಿರ್ಬಹುದು. ಅಥವಾ ಇನ್ನೂ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಕೆಲವೊಬ್ರು ಕೆಲಸನ ಕಳ್ಕೊಂಡು ಒಂದು ಆಟೋನ ಸ್ವಯಂ ನಾವೇ ಉದ್ಯೋಗ ಮಾಡ್ಬೇಕು ಅನ್ನೋಂಥ ಬಿಸ್ನೆಸ್ ಮಾಡ್ಬೇಕು ಅಂತ ಹೆಣ್ಮಕ್ಳು ಕೂಡ ಆಟೋ ಓಡಿಸೋದನ್ನ ಶುರು ಮಾಡಿದ್ರು. ಇಂಥ ವಿಷಯ ನಾವು ಮಾತಾಡುವಾಗ ಆಟೋಗಳ ರಾಜ ಆ ನಮ್ಮ ಶಂಕರ್ ನಾಗ್ ಅವ್ರನ್ನ ನೆನ್ಪು ಮಾಡ್ಕೊಂಡಿಲ್ಲ ಅಂದ್ರೆ ಹೇಗೆ ಹೇಳಿ ಹೇಳಿ ಸರ್, ಈ ವಿಷಯದ ಬಗ್ಗೆ ಶಂಕರ್ ನಾಗ್ ಅವರಿದ್ರೆ ಹೇಗೆ ಹೇಳ್ತಿದ್ರು?
ನಿಜವಾಗ್ಲೂ ವೀಕ್ಷಕರೇ, ನಾನು ಹೇಳಕ್ ಬಂದಿರೋದು ಇಷ್ಟೇ ಗೊತ್ತಾ, ಕರೋನಾ ಎಲ್ಲಿ ನೋಡು ಕರೋನಾ ಕರೋನಾ. ನಿಜ ಹೇಳ್ಬೇಕಂದ್ರೆ ಬಡವರು ತುಂಬಾ ಕಷ್ಟಪಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈಗಾಗಲೇ ಹೇಳಿದ್ದಾರೆ ನನ್ನ ಆಟೋ ರಾಜ ಆಟೋ ರಾಜ ಅಂತ. ನಿಜ ನನ್ನ ಆಟೋ ಪ್ರಿಯರು ಹಾಗೂ ನನ್ನ ಆಟೋ ಚಾಲಕರು ಬಹಳಷ್ಟು ಕಷ್ಟಪಟ್ಟರು. ಯಾಕಂದ್ರೆ ಮನೆ ಬಾಡೆ ಕಟ್ಟೋದಕ್ಕಾಗಲ್ಲ, ಆಟೋಗಳು ರೋಡ್ಗಿಡಿದ್ರು ಜನ ಯಾರು ಬಂದು ಹತ್ತಲ್ಲ, ಯಾಕೆಂದ್ರೆ ಮನೆ ಬಿಟ್ಟು ಹೋಗ್ಬೇಡಿ ಅಂತಾರೆ. ಆಗ ಕಷ್ಟಪಟ್ಟಂತ ನಮ್ಮ ಜನ ನಿಜವಾಗ್ಲೂ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ಈಗ ಯಾಕೆ ಖುಷಿ ಪಡ್ತಾರೆ ಅಂದ್ರೆ ಹೊಸ ವರ್ಷ ವರ್ಷ ತಂದಿದೆ, ಈ ವರ್ಷ ಅಂತೂ ಖಂಡಿತ ಎಲ್ರಿಗೂ ಒಳ್ಳೇದು ಹಾಗೆ ಆಗತ್ತೆ. ಏನ್ ನಾನು ನಿಜಕ್ಕೂ ಹೇಳ್ತೀನಿ. ಅಷ್ಟೇ ಅಲ್ಲ, ಕನ್ನಡ ಕಲಾವಿದರು ಕೂಡ, ಚಲನಚಿತ್ರ ಕಲಾವಿದರು ಕೂಡ ಬಹಳಷ್ಟು ಕಷ್ಟಪಟ್ರು. ಯಾವ ರೀತಿ ಗೊತ್ತಾ, ಚಲನಚಿತ್ರ ಕಷ್ಟ ಪಡೋದಲ್ಲ, ಆದ್ರೆ ಚಿತ್ರರಂಗದ ಕೆಲಸ ಮಾಡಿದ ಮೇಲೆ ಚಿತ್ರ ರಿಲೀಸ್ ಆಗಿದ್ರು ಕೂಡ ಯಾವ ಥಿಯೇಟರ್ಲ್ಲೂ ಪ್ರದರ್ಶನ ಆಗ್ಲಿಲ್ಲ. ಆ ಥಿಯೇಟರ್ ಕೆಲಸ ಮಾಡೋ ಕಾರ್ಮಿಕರ ಕೆಲಸ ಎಷ್ಟು ಕಷ್ಟ ಆಯ್ತು ಗೊತ್ತಾ? ಅದಕ್ಕೆ ಹೇಳ್ತೀನಿ, ಆ ತರ ಒಂದು ರೋಗ ಯಾವತ್ತೂ ಬರಬಾರ್ದು. ಹೊಸ ವರ್ಷ ತುಂಬಾ ಚೆನ್ನಾಗಿರ್ಲಿ, ಎಲ್ಲ ಸಂಪಾದನೆ ಚೆನ್ನಾಗಾಗ್ಲಿ ಅಂತ ಆಶಿಸ್ತೀನಿ. ನಾ ಏನೋ ಬರ್ತೀನಿ.
Super sir, super super sir. ಈ ಲಾಕ್ ಡೌನ್ ಅಲ್ಲಿ ನೀವು ನೋಡಿರ್ತೀರಾ ಆ ವೀಕ್ಷಕರು, ಯಾಕೆ ಇದನ್ನ ಮಾತಾಡ್ತಿದೀವಿ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತು ಬಹುಶಃ ಎಲ್ರಿಗೂ ಕೂಡ ಡೈರಿಲಿ ಬರ್ದಿಟ್ಕೋಬೇಕು ಆ ರೀತಿಯಾದಂತ ಅನುಭವನ ನೀಡಿದೆ ಅಲ್ವಾ? ಅದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು. ಕೆಟ್ಟದಾದಾಗ ನಾವೇನ್ ಅನ್ಕೋಬೇಕು, ನಮ್ಮ ಮುಂದಿನ ಜೀವನಕ್ಕೆ ಒಳ್ಳೆ ಪಾಠ ಅಂತ ಅನ್ಕೋಬೇಕು.
ಹೌದು,
ಒಳ್ಳೇದಾದಾಗ ಅದಕ್ಕಿಂತಲೂ ಒಳ್ಳೇದು ಹೇಗ್ ಮಾಡ್ಬೇಕು ಅನ್ನುವಂಥದ್ದಕ್ಕೆ ಒಂದ್ ಮೆಟ್ಲು ಅಂತ ಅನ್ಕೋಬೇಕು ಅಲ್ವಾ ಸರ್? ಈ ಆಟೋಗಳಂತ ನಾವು ನೋಡಿದ ತಕ್ಷಣ ಫಸ್ಟ್ ನಮಗೆ ನೆನಪಾಗೋದೇ ಅವರು. ಯಾಕಂದ್ರೆ ಇವತ್ತು ನಾವು ನೋಡ್ತೀವಿ ಎಲ್ಲಾ ಆಟೋಗಳಿಂದ ಕೂಡ ಅವ್ರ ಫೋಟೋ ಇರುತ್ತೆ, ಅವ್ರು ಹೇಳಿದಂತ ಮಾತುಗಳಿರುತ್ತೆ. ಸೊ ಬಹುಶಃ ಇದು ಎಲ್ಲ ಆಟೋಗಾರರಿಗೆ ಮತ್ತೆ ನಮ್ಮನ್ನೆಲ್ಲ ಸುರಕ್ಷಿತವಾಗಿ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ ಅವರೆಲ್ಲರಿಗೂ ಕೂಡ. ಸೊ ಸರ್, ಇನ್ನೊಂದು ವಿಷಯಕ್ಕೆ ಬರೋಣ ನಾವು.
ಎಲ್ಲಾ ಒಂದು ವಿಷಯಕ್ಕೆ ನಾವು ಬರೋದಾಯ್ತು ಅಂತಂದ್ರೆ ಹೊಸ ವರ್ಷ ಅಲ್ವಾ? ಅಂದ್ರೆ ನಾವು ಒಂದು ಕ್ಯಾಲೆಂಡರ್ ಲೆಕ್ಕದಲ್ಲಿ ಹೊಸ ವರ್ಷ ನೋಡೋದಾಯ್ತು ಅಂದ್ರೆ ಅಂದ್ರೆ ನಾವು ಹೇಳ್ಬೇಕು ಅಂದ್ರೆ ಕೊರೋನಾ ಆದ್ಮೇಲೆ ಹೊಸ ವರ್ಷ ಕಟ್ಕೋಬೇಕು ಬದುಕನ್ನ. ಸೊ ಆ ಲೆಕ್ಕದಲ್ಲಿ ನಮ್ಗೆ ಹೊಸ ವರ್ಷ ಇದು. ಸೊ ಇದನ್ನ ನಾವೆಲ್ರಿಗೂ ಭರವಸೆ ಕೊಡೋದಾಯ್ತು ಅಂದ್ರೆ ಅಂದ್ರೆ ಓ ಯಾರೇ ಉದ್ಯಮಿಗಳಿಗಿರ್ಬೋದು, ಜಾಬ್ ಕಳ್ಕೊಂಡ್ರಿಗಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು, ಅಥವಾ ಯಾರಿಗೇ ಆಗಿರ್ಲಿ, ಪ್ರತಿಯೊಬ್ಬರಿಗೂ ಕೂಡ ಒಂದು ಭರವಸೆ, ಬದುಕೋಕೊಂದು ದಾರಿಗಳಿದೆ, ಧೈರ್ಯವಾಗಿರಿ ಅಂತ ಹೇಳೋದಾಯ್ತು ಅಂತಂದ್ರೆ ವಿಷ್ಣುವರ್ಧನ್ ಅವ್ರು ಹೇಗೆ ಹೇಳ್ತಿದ್ರು? ಯಾಕಂದ್ರೆ ಅವರ ಧ್ವನಿಲೇ ಗೊತ್ತಾಗ್ಬಿಡುತ್ತೆ. ಸೊ ಅಷ್ಟು ಖಡಕ್ ಆಗಿ ಧೈರ್ಯವಾಗಿ ನಾನಿದ್ದೀನಿ ಹೆದರಬೇಡಿ ಅನ್ನೋ ತರ ಸ್ಟೈಲಲ್ಲಿ ಬರ್ಲಿ ಸರ್.
ಈ ಕೈ ಕರ್ನಾಟಕದ ಆಸ್ತಿ, ಇಲ್ಲಿರೋ ಐದು ಬೇಡಿಗೂ ಐದು ಕೋಟಿ ಕನ್ನಡ ಶಕ್ತಿ ಅಂತ ಹಾ ನಾವು ಮುಂಚೆ ಹೇಳ್ತಿದ್ವಿ. ಆದ್ರೆ ಎರಡ್ ಸಾವಿರದ ಇಪ್ಪತ್ತು ಎಲ್ರಿಗೂ ತೊಂದರೆ ಕೊಟ್ಟಿದೆ. ಹಾ, ಇನ್ನು ಮುಂದಿನ ದಿನ ಏನೇ ಆಗ್ಲಿ ಸಿಂಹ ಸಿಂಹ ತರ ಇರ್ಬೇಕು. ಜೀವನದಲ್ಲಿ ಯಾರೇ ಮಾಡಿದ್ರು ಏನೇ ಮಾಡಿದ್ರು ಚೆನ್ನಾಗಿರ್ಲಿ ಅನ್ನೋದು ಹೊಸ ವರ್ಷದ ಶುಭಾಶಯಗಳನ್ನ ಈ ನಿಮ್ಮ ಸಿಂಹ. ಹಾ, ಹೌಲಾ ಹೌಲಾ.
ಹೌದಾ ಹೌದಾ. ಎಸ್ ವೀಕ್ಷಕರೇ, ನೆನಪಿದೆಲ್ಲ, ಏನೇ ಆಗಿರ್ಲಿ ಹೆದರಬಾರ್ದು, ಜೀವನ ಕಟ್ಕೊಳ್ಳುವಂತ ಒಂದು ಮನಸ್ಸಲ್ಲಿ ಧೈರ್ಯ ಇರಬೇಕು, ಆ ನಿಟ್ಟಿನಲ್ಲಿ ಬದುಕನ್ನ ಕಟ್ಕೊಳ್ಳಿ ಅನ್ನುವಂತ ಮಾತಾಗಿತ್ತು ವಿಷ್ಣುವರ್ಧನ್ ಅವರು ಹೇಳಿದ್ದಂತ. ಸರ್, ಇದು ನಮ್ಮ ಚಿತ್ರರಂಗದ ದಿಗ್ಗಜರ ನಾಲ್ಕು ಕಲಾವಿದರ ಧ್ವನಿ ಆಯ್ತು.